Om Sai Ram. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಇವತ್ತು ನೀನು ಈ ವಿಡಿಯೋ ನೋಡುತ್ತಿರುವುದು ಅಪಘಾತ ಅಲ್ಲ. ನಿನಗೆ ಬೇಕಿದ್ದ ಉತ್ತರ ಇಂದು ನಿನ್ನ ಕಡೆ ಬರುತ್ತಿದೆ. ಸ್ವಲ್ಪ ನಿಲ್ಲು, ಸಬ್ಸ್ಕ್ರೈಬ್ ಮಾಡಿ. ಈ ಮಾತು ನಿನ್ನ ಅದೃಷ್ಟ ತೆರೆಸುತ್ತದೆ. ಈ Sunday ಬೆಳಗ್ಗೆ ಬಾಬಾ ನಿಮ್ಮ ಹೃದಯವನ್ನು ಶಾಂತಿ, ಶ್ರದ್ಧೆ, ಧೈರ್ಯ ಮತ್ತು ಆಶೀರ್ವಾದದಿಂದ ತುಂಬಿಸುತ್ತಿದ್ದಾರೆ. ಜೀವನದಲ್ಲಿ ಸಂಕಷ್ಟಗಳು ಬರುವುದೇ ಸಹಜ. ನಾವು ಎಲ್ಲವೂ ಸರಿಯಾಗಿ ನಡೆಯು ನಡೆಯುತ್ತಿಲ್ಲವೆಂದು ಭಾವಿಸುವ ಸಮಯ ಬರುತ್ತದೆ. ಆದರೆ ಬಾಬಾ ನೆನಪಿಸುತ್ತಾರೆ, ಪ್ರತಿಯೊಂದು ಸಂಕಷ್ಟವೂ ನಿಮ್ಮ ಶಕ್ತಿಯನ್ನು ಪರೀಕ್ಷಿಸಲು, ನಿಮ್ಮ ಧೈರ್ಯವನ್ನು ಬೆಳೆಸಲು ಬಂದಿದೆ. ನಿಜ ಜೀವನದಲ್ಲಿ ನಾವು ಕೆಲವೊಮ್ಮೆ ಅನೇಕ ಕಾರಣಗಳಿಂದ ದುಃಖಿತರಾಗುತ್ತೇವೆ. ಹಣಕಾಸಿನ ತೊಂದರೆ, ಕೆಲಸದಲ್ಲಿ ವಿಫಲತೆ, ಸಂಬಂಧಗಳಲ್ಲಿ ಕಷ್ಟ ಎಲ್ಲವೂ ಒಟ್ಟಾಗಿ ನಿಮ್ಮ ಹೃದಯವನ್ನು ಭಾರದಿಂದ ತುಂಬಿಸುತ್ತವೆ. ಆದರೆ ಈ ಭಾರವನ್ನು ಹೊತ್ತುಕೊಂಡು ಧೈರ್ಯದಿಂದ ಮುನ್ನಡೆಸುವವರು ಮಾತ್ರ ಬೆಳಕಿಗೆ ತಲುಪುತ್ತಾರೆ. ಪ್ರತಿಯೊಂದು ದಿನವೂ ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ನಡೆದು ನಿಮ್ಮ ಒಳಗಿನ ಶಕ್ತಿಯನ್ನು ಅರಿತುಕೊಳ್ಳಿರಿ. ಪ್ರತಿಯೊಬ್ಬರ ಜೀವನದಲ್ಲೂ ತಮ್ಮದೇ ಆದ ಹಾದಿ, ತಮ್ಮದೇ ಆದ ಪಾಠಗಳು ಇವೆ. ಕೆಲವರು ಹಣಕಾಸಿನಲ್ಲಿ ತೊಂದರೆ ಅನುಭವಿಸುತ್ತಾರೆ, ಕೆಲವರು ಆರೋಗ್ಯದಲ್ಲಿ ಸಮಸ್ಯೆ ಎದುರಿಸುತ್ತಾರೆ, ಕೆಲವರು ಸಂಬಂಧಗಳಲ್ಲಿ ಹೋರಾಡುತ್ತಾರೆ. ಆದರೆ ಪ್ರತಿಯೊಂದು ಸಂಕಷ್ಟವು ನಮ್ಮ ಹೃದಯದಲ್ಲಿ ಶಕ್ತಿ, ಧೈರ್ಯ ಮತ್ತು ಶ್ರದ್ಧೆ ಬೆಳೆಸುತ್ತದೆ. ಬಾಬಾ ನಮಗೆ ಹೇಳುತ್ತಾರೆ, ನಿನ್ನ ಶ್ರದ್ಧೆ ನಿನ್ನ ಬೆಳಕಿನ ಕೀಲಕ, ನಿನ್ನ ಧೈರ್ಯ ನಿನ್ನ ಪಥದ ದಾರಿ, ನಿನ್ನ ಪ್ರಯತ್ನ ನಿನ್ನ ಫಲ. ನಾವು ಕೆಲವೊಮ್ಮೆ ನಮ್ಮ ಪ್ರಯತ್ನವನ್ನು ಅಂಧರಿಸಿದವರೊಂದಿಗೆ ಸುತ್ತಿಕೊಳ್ಳುತ್ತೇವೆ. ಕೆಲವರು ನಮ್ಮ ಕೆಲಸವನ್ನು ಅಂದರೆ ಗುರುತಿಸುತ್ತಾರೆ, ಕೆಲವರು ಗಮನ ನೀಡುವುದಿಲ್ಲ. ಆದರೆ ನಮ್ಮ ಶ್ರದ್ಧೆ, ಧೈರ್ಯ ಮತ್ತು ಸಮರ್ಪಣೆ ನಮ್ಮ ಬೆಳಕಿನ ಮಾರ್ಗ. ನಿಮ್ಮ ಹೃದಯದಿಂದ ಕೆಲಸ ಮಾಡಿದರೆ ಬಾಬಾ ಆಶೀರ್ವಾದ ಯಾವಾಗಲೂ ನಿಮ್ಮೊಂದಿಗಿರುತ್ತದೆ. ಜೀವನದಲ್ಲಿ ಕೆಲವು ಸಮಯ ನಾವು ಎಲ್ಲವೂ ತಪ್ಪಾಗಿ ಹೋಗುತ್ತಿದೆ ಎಂದು ಭಾವಿಸುತ್ತೇವೆ. ಪ್ರತಿ ಪ್ರಯತ್ನವೂ ವಿಫಲವಾಗುತ್ತಿದೆ ಎಂಬ ಭಾವನೆಗೆ ಒಳಗಾಗುತ್ತೇವೆ. ಆದರೆ ನಿಜ ಜೀವನದಲ್ಲಿ ಪ್ರತಿಯೊಂದು ವಿಫಲತೆಯಲ್ಲೂ ಪಾಠವಿದೆ, ಪ್ರತಿಯೊಂದು ಹಿನ್ನಡೆಯಲ್ಲೂ ಬೆಳಕು ಇದೆ. ಬಾಬಾ ನಮಗೆ ನೆನಪಿಸುತ್ತಾರೆ, ಪ್ರತಿಯೊಂದು ಸಮಸ್ಯೆ ನಮ್ಮನ್ನು ಧೈರ್ಯ, ಶ್ರದ್ಧೆ ಮತ್ತು ಶಕ್ತಿ ತರುವ ಮಾರ್ಗವಾಗಿದೆ. ನೀವು ಯಾರಿಗೂ ಸಹಾಯ ಮಾಡುತ್ತಿದ್ದೀರೋ, ಒಳ್ಳೆಯ ಕೆಲಸ ಮಾಡುತ್ತಿದ್ದೀರೋ, ಅದಕ್ಕೆ ಪ್ರತಿದಿನವೂ ಪ್ರತಿಫಲ ದೊರೆಯುತ್ತದೆ. ಸಂಕಷ್ಟಗಳು ಬಂದಾಗ ನಿಮ್ಮ ಮನಸ್ಸನ್ನು ಶಾಂತವಾಗಿಡಿ. ಧ್ಯಾನ ಧ್ಯಾನ ಮಾಡಿ, ಒಳಗಿನ ಶಕ್ತಿಯನ್ನು ಗುರುತಿಸಿ. ಪ್ರತಿಯೊಂದು ದಿನವೂ ಹೊಸ ಪಾಠ, ಹೊಸ ಅವಕಾಶ. ಪ್ರತಿಯೊಬ್ಬರು ಜೀವನದಲ್ಲಿ ತಮ್ಮದೇ ಆದ ಸಂಕಷ್ಟಗಳನ್ನು ಎದುರಿಸುತ್ತಾರೆ. ಕೆಲವರು ಹಣಕಾಸಿನಲ್ಲಿ, ಕೆಲವರು ಆರೋಗ್ಯದಲ್ಲಿ, ಕೆಲವರು ಸಂಬಂಧಗಳಲ್ಲಿ ತೊಂದರೆಗಳನ್ನು ಎದುರಿಸುತ್ತಾರೆ. ಆದರೆ ಪ್ರತಿಯೊಂದು ಸಂಕಷ್ಟವು ನಮ್ಮ ಹೃದಯದಲ್ಲಿ ಶಕ್ತಿ, ಧೈರ್ಯ ಮತ್ತು ಶ್ರದ್ಧೆ ಬೆಳೆಸ್ ಬೆಳೆಸುತ್ತದೆ. ನಿಜ ಜೀವನದಲ್ಲಿ ನಾವು ಪ್ರತಿದಿನವೂ ಹೊಸ ಪಾಠಗಳನ್ನು ಕಲಿಯುತ್ತೇವೆ. ಪ್ರತಿಯೊಂದು ಸಂಕಷ್ಟವು ನಮಗೆ ಧೈರ್ಯವನ್ನು ನೀಡುತ್ತದೆ. ಪ್ರತಿಯೊಂದು ಹಿನ್ನಡೆ ನಮಗೆ ಶ್ರದ್ಧೆ ಕಲಿಸುತ್ತದೆ. ಬಾಬಾ ನಮಗೆ ಶ್ರದ್ಧೆ ಮತ್ತು ಧೈರ್ಯದಿಂದಲೇ ಯಶಸ್ಸು ಸಿಗುತ್ತದೆ ಎಂದು ಹೇಳುತ್ತಾರೆ. ಈ Sunday ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಪ್ರೀತಿ ತುಂಬಲು ಸಿದ್ಧರಾಗಿರಿ. ನಿಮ್ಮ ಹೃದಯವನ್ನು ತೆರೆದು ಧ್ಯಾನ ಮಾಡಿ, ಬಾಬಾ ಆಶೀರ್ವಾದವನ್ನು ಸ್ವೀಕರಿಸಿ. ಸಂಕಷ್ಟ ಬಂದಾಗ ಧೈರ್ಯದಿಂದ ಮುನ್ನಡೆಸಿರಿ. ಪ್ರತಿಯೊಂದು ದಿನವೂ ಹೊಸ ಬೆಳಕು, ಹೊಸ ಅವಕಾಶ. ಪ್ರತಿದಿನವೂ ಶ್ರದ್ಧೆ, ಧೈರ್ಯ, ಸಮರ್ಪಣೆ ತೋರಿಸಿ. ನಿಮ್ಮ ಜೀವನದಲ್ಲಿ ಬೆಳಕು ತುಂಬಿ, ಸಂತೋಷ, ಶಾಂತಿ, ಪ್ರೀತಿ ಅನುಭವಿಸಿ. ಜೀವನದಲ್ಲಿ ಕೆಲವೊಮ್ಮೆ ನಾವು ಎಲ್ಲವೂ ತಪ್ಪಾಗಿ ಹೋಗುತ್ತಿದೆ ಎಂದು ಭಾವಿಸುತ್ತೇವೆ. ಪ್ರತಿಯೊಂದು ಪ್ರಯತ್ನವೂ ಫಲಿಸಿದಂತೆ ತೋರುತ್ತದೆ. ಆದರೆ ಬಾಬಾ ನೆನಪಿಸುತ್ತಾರೆ, ಪ್ರತಿಯೊಂದು ಅಡಚಣೆ ನಿಮ್ಮ ಶಕ್ತಿಯನ್ನು ಪರೀಕ್ಷಿಸಲು, ನಿಮ್ಮ ಧೈರ್ಯವನ್ನು ಬಳಸಲು ಬಂದಿದೆ. ನಿಜ ಜೀವನದಲ್ಲಿ ಹಣಕಾಸು, ಕೆಲಸ, ಸಂಬಂಧ, ಆರೋಗ್ಯ ಎಲ್ಲವೂ ಒತ್ತಡ ನೀಡಬಹುದು. ಆದರೆ ಪ್ರತಿಯೊಂದು ಸಂಕಷ್ಟವು ನಿಮ್ಮ ಜೀವನದಲ್ಲಿ ಪಾಠವನ್ನು ನೀಡುತ್ತದೆ. ಶ್ರದ್ಧೆ, ಧೈರ್ಯ ಮತ್ತು ಸಮ ಸಮರ್ಪಣೆ ಇವು ನಿಮ್ಮ ಬೆಳಕಿನ ಮಾರ್ಗ. ನಾವು ಕೆಲವೊಮ್ಮೆ ನಮ್ಮ ಪ್ರಯತ್ನವನ್ನು ಅಂದರ ಅಂದರಿಸಿದವರೊಂದಿಗೆ ಸುತ್ತಿಕೊಳ್ಳುತ್ತೇವೆ. ಕೆಲವರು ನಮ್ಮ ಕೆಲಸವನ್ನು ಅಂದರೆ ಗುರುತಿಸುತ್ತಾರೆ, ಕೆಲವರು ಗಮನ ನೀಡುವುದಿಲ್ಲ. ಆದರೆ ನಮ್ಮ ಶ್ರದ್ಧೆ, ಧೈರ್ಯ ಮತ್ತು ಸಮರ್ಪಣೆ ಯಾವಾಗಲೂ ನಿಮ್ಮ ಬೆಳಕಿನ ಮಾರ್ಗ. ಬಾಬಾ ಹೇಳುತ್ತಾರೆ, ನಿನ್ನ ಶ್ರದ್ಧೆ ನಿನ್ನ ಬೆಳಕಿನ ಕೀಲಕ, ನಿನ್ನ ಧೈರ್ಯ ನಿನ್ನ ಪಥದ ದಾರಿ, ನಿನ್ನ ಪ್ರಯತ್ನ ನಿನ್ನ ಫಲ. ನಾನು ನಿನ್ನೊಂದಿಗಿದ್ದೇನೆ. ನಿನ್ನ ಜೀವನದಲ್ಲಿ ಕೆಲವರು ಸಂಕಷ್ಟಗಳನ್ನು ಭಾರವಾಗಿ ಅನುಭವಿಸುತ್ತಾರೆ. ಹಣಕಾಸು, ಆರೋಗ್ಯ, ಸಂಬಂಧಗಳು ಎಲ್ಲವೂ ಒತ್ತಡವನ್ನು ತರುತ್ತವೆ. ಆದರೆ ಪ್ರತಿಯೊಂದು ಸಮಸ್ಯೆ ನಿನ್ನ ಹೃದಯದಲ್ಲಿ ಶಕ್ತಿ, ಧೈರ್ಯ ಮತ್ತು ಶ್ರದ್ಧೆ ಬೆಳೆಸುತ್ತದೆ. ಪ್ರತಿಯೊಬ್ಬರು ಜೀವನದಲ್ಲಿ ತಮ್ಮದೇ ಆದ ಸಂಕಷ್ಟಗಳನ್ನು ಎದುರಿಸುತ್ತಾರೆ. ಕೆಲವರು ಹಣಕಾಸಿನಲ್ಲಿ ತೊಂದರೆ ಅನುಭವಿಸುತ್ತಾರೆ. ಕೆಲವರು ಆರೋಗ್ಯದಲ್ಲಿ ಸಮಸ್ಯೆ ಎದುರಿಸುತ್ತಾರೆ, ಕೆಲವರು ಸಂಬಂಧಗಳಲ್ಲಿ ಹೋರಾಡುತ್ತಾರೆ. ಆದರೆ ಪ್ರತಿಯೊಂದು ಸಂಕಷ್ಟವು ನಿಮ್ಮ ಹೃದಯದಲ್ಲಿ ಶಕ್ತಿ, ಧೈರ್ಯ ಮತ್ತು ಶ್ರದ್ಧೆ ಬೆಳೆಸುತ್ತದೆ. ನೀವು ಯಾರಿಗೂ ಸಹಾಯ ಮಾಡುತ್ತಿದ್ದೀರೋ, ಒಳ್ಳೆಯ ಕೆಲಸ ಮಾಡುತ್ತಿದ್ದೀರೋ, ಅದಕ್ಕೆ ಪ್ರತಿದಿನವೂ ಪ್ರತಿಫಲ ದೊರೆಯುತ್ತದೆ. ಸಂಕಷ್ಟಗಳು ಬಂದಾಗ ನಿಮ್ಮ ಮನಸ್ಸನ್ನು ಶಾಂತವಾಗಿಡಿ, ಧ್ಯಾನ ಮಾಡಿ, ಒಳಗಿನ ಶಕ್ತಿಯನ್ನು ಗುರುತಿಸಿ. ಪ್ರತಿಯೊಂದು ದಿನವೂ ಹೊಸ ಪಾಠ, ಹೊಸ ಅವಕಾಶ. ನಿಜ ಜೀವನದಲ್ಲಿ ನಾವು ಪ್ರತಿದಿನವೂ ಹೊಸ ಪಾಠಗಳನ್ನು ಕಲಿಯುತ್ತೇವೆ. ಪ್ರತಿಯೊಂದು ಸಂಕಷ್ಟವು ನಮಗೆ ಧೈರ್ಯವನ್ನು ನೀಡುತ್ತದೆ. ಪ್ರತಿಯೊಂದು ಹಿನ್ನಡೆ ನಮಗೆ ಶ್ರದ್ಧೆ ಕಲಿಸುತ್ತದೆ. ಬಾಬಾ ನಮಗೆ ಶ್ರದ್ಧೆ ಮತ್ತು ಧೈರ್ಯದಿಂದಲೇ ಯಶಸ್ಸು ಸಿಗುತ್ತದೆ ಎಂದು ಹೇಳುತ್ತಾರೆ. ಸಂಕಷ್ಟಗಳು ಬಂದಾಗ ಧೈರ್ಯದಿಂದ ಮುನ್ನಡೆಸಿರಿ. ನಿಮ್ಮ ಹೃದಯವನ್ನು ತೆರೆದು ಬಾಬಾ ಆಶೀರ್ವಾದ ಸ್ವೀಕರಿಸಿ. ಪ್ರತಿಯೊಂದು ದಿನವೂ ಹೊಸ ಬೆಳಕು, ಹೊಸ ಅವಕಾಶ. ಪ್ರತಿದಿನವೂ ಶ್ರದ್ಧೆ, ಧೈರ್ಯ, ಸಮರ್ಪಣೆ ತೋರಿಸಿ. ನಿಮ್ಮ ಜೀವನದಲ್ಲಿ ಬೆಳಕು ತುಂಬಿ ಸಂತೋಷ, ಶಾಂತಿ, ಪ್ರೀತಿ ಅನುಭವಿಸಿ. ಜೀವನದಲ್ಲಿ ಕೆಲವೊಮ್ಮೆ ನಾವು ಎಲ್ಲವೂ ನಿಜವಾಗಿಯೂ ನಮ್ಮ ನಿಯಂತ್ರಣದಲ್ಲಿಲ್ಲವೆಂದು ಭಾವಿಸುತ್ತೇವೆ. ನಾವು ಎಲ್ಲವನ್ನೂ ಸರಿಯಾಗಿ ಮಾಡುತ್ತಿದ್ದರೂ ಫಲಗಳು ತಕ್ಷಣ ಬರುವುದಿಲ್ಲವೆಂದು ಅನಿಸುತ್ತದೆ. ಆದರೆ ಬಾಬಾ ನಮಗೆ ಹೇಳುತ್ತಾರೆ, ನಿನ್ನ ಶ್ರದ್ಧೆ, ನಿನ್ನ ಧೈರ್ಯ, ನಿನ್ನ ಸಮರ್ಪಣೆ ಇವು ನಿನ್ನ ಬೆಳಕಿನ ದಾರಿ. ನಾನು ನಿನ್ನೊಂದಿಗಿದ್ದೇನೆ. ನಿಜ ಜೀವನದಲ್ಲಿ ಸಂಕಷ್ಟಗಳು ನಮ್ಮನ್ನು ಪರೀಕ್ಷಿಸಲು ಬರುವುದೇ ಸಾಮಾನ್ಯ. ಕೆಲವರು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಾರೆ, ಕೆಲವರು ಆರೋಗ್ಯದಲ್ಲಿ ತೊಂದರೆ ಅನುಭವಿಸುತ್ತಾರೆ, ಕೆಲವರು ಸಂಬಂಧಗಳಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಪ್ರತಿಯೊಂದು ಸಂಕಷ್ಟವೂ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಶಕ್ತಿ, ಧೈರ್ಯ ಮತ್ತು ಶ್ರದ್ಧೆಯನ್ನು ಬೆಳೆಸುತ್ತದೆ. ನಾವು ಕೆಲವೊಮ್ಮೆ ಬೇಸರಕ್ಕೆ ಒಳಗಾಗುತ್ತೇವೆ. ನಾನು ಏನು ಮಾಡುತ್ತಿದ್ದೇನೆ, ಯಾವಾಗ ಫಲ ಬರುವುದಿಲ್ಲವೇ ಎಂಬಂತೆ ಯೋಚಿಸುತ್ತೇವೆ. ಆದರೆ ಪ್ರತಿಯೊಂದು ಪ್ರಯತ್ನವೂ ಮಹತ್ವವನ್ನು ಹೊಂದಿದೆ. ಪ್ರತಿಯೊಂದು ಹಿನ್ನಡೆ ಪಾಠ ನೀಡುತ್ತದೆ. ಪ್ರತಿಯೊಂದು ವಿಫಲತೆಯಲ್ಲೂ ಬೆಳಕು ಇದೆ. ನಿಜ ಜೀವನದಲ್ಲಿ ಧೈರ್ಯ ಮತ್ತು ಶ್ರದ್ಧೆ ತುಂಬಿದ ಮನಸ್ಸು ಬಹುಮುಖ್ಯ. ಪ್ರತಿಯೊಬ್ಬರೂ ತಮ್ಮದೇ ಆದ ಸಂಕಷ್ಟಗಳನ್ನು ಎದುರಿಸುತ್ತಾರೆ. ಕೆಲವು ಸಮಸ್ಯೆಗಳು ನಮ್ಮನ್ನು ನವೀನ ಮಾರ್ಗಗಳಿಗೆ ಕರೆದುಕೊಂಡು ಹೋಗುತ್ತವೆ. ಕೆಲವರು ಹಣಕಾಸಿನಲ್ಲಿ ತೊಂದರೆ ಅನುಭವಿಸುತ್ತಾರೆ, ಕೆಲವರು ಸಂಬಂಧಗಳಲ್ಲಿ ಹೋರಾಡುತ್ತಾರೆ, ಕೆಲವರು ತಮ್ಮ ಆರೋಗ್ಯಕ್ಕೆ ಒತ್ತಡ ಅನುಭವಿಸುತ್ತಾರೆ. ಪ್ರತಿಯೊಂದು ಸಂಕಷ್ಟವು ನಿಮ್ಮ ಹೃದಯದಲ್ಲಿ ಶಕ್ತಿ ಮತ್ತು ಧೈರ್ಯ ಬೆಳೆಸುತ್ತದೆ. ಬಾಬಾ ಹೇಳುತ್ತಾರೆ, ನೀನು ನಿನ್ನ ಶ್ರದ್ಧೆ ನಿನ್ನ ಬೆಳಕಿನ ಕೀಲಕ, ನಿನ್ನ ಧೈರ್ಯ ನಿನ್ನ ಪಥದ ದಾರಿ, ನಿನ್ನ ಪ್ರಯತ್ನ ನಿನ್ನ ಫಲ. ನಾನು ನಿನ್ನೊಂದಿಗಿದ್ದೇನೆ. ಪ್ರತಿಯೊಬ್ಬರೂ ಜೀವನದಲ್ಲಿ ತಮ್ಮದೇ ಆದ ಪಾಠಗಳನ್ನು ಕಲಿಯುತ್ತಾರಂತೆ. ಪ್ರತಿಯೊಂದು ಸಮಸ್ಯೆ ನಿಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರತಿಯೊಂದು ಹಿನ್ನಡೆ ನಿಮ್ಮ ಧೈರ್ಯವನ್ನು ಬೆಳೆಸುತ್ತದೆ. ಪ್ರತಿಯೊಂದು ಪ್ರಯತ್ನ ನಿಮ್ಮ ಶ್ರದ್ಧೆಯನ್ನು ಬಲಪಡಿಸುತ್ತದೆ. ನೀವು ಯಾರಿಗಾದರೂ ಸಹಾಯ ಮಾಡಿದ್ದೀರಾ, ಒಳ್ಳೆಯ ಕೆಲಸ ಮಾಡುತ್ತಿದ್ದೀರೋ, ಅದಕ್ಕೆ ಪ್ರತಿಫಲ ಪ್ರತಿದಿನವೂ ದೊರೆಯುತ್ತದೆ. ಸಂಕಷ್ಟಗಳು ಬಂದಾಗ ನಿಮ್ಮ ಮನಸ್ಸನ್ನು ಶಾಂತವಾಗಿಡಿ. ಧ್ಯಾನ ಮಾಡಿ, ಒಳಗಿನ ಶಕ್ತಿಗಳ ಶಕ್ತಿಯನ್ನು ಗುರುತಿಸಿ. ಪ್ರತಿಯೊಂದು ದಿನವೂ ಹೊಸ ಪಾಠ, ಹೊಸ ಅವಕಾಶ. ನಿಜ ಜೀವನದಲ್ಲಿ ನಾವು ಪ್ರತಿದಿನವೂ ಹೊಸ ಪಾಠಗಳನ್ನು ಕಲಿಯುತ್ತೇವೆ. ಪ್ರತಿಯೊಂದು ಸಂಕಷ್ಟವು ನಮಗೆ ಧೈರ್ಯವನ್ನು ನೀಡುತ್ತದೆ. ಪ್ರತಿಯೊಂದು ಹಿನ್ನಡೆ ನಮಗೆ ಶ್ರದ್ಧೆ ಕಲಿಸುತ್ತದೆ. ಬಾಬಾ ನಮಗೆ ಶ್ರದ್ಧೆ ಮತ್ತು ಧೈರ್ಯದಿಂದಲೇ ಯಶಸ್ಸು ಸಿಗುತ್ತದೆ ಎಂದು ಹೇಳುತ್ತಾರೆ. ಸಂಕಷ್ಟಗಳು ಬಂದಾಗ ಧೈರ್ಯದಿಂದ ಮುನ್ನಡೆಸಿರಿ. ನಿಮ್ಮ ಹೃದಯವನ್ನು ತೆರೆದು ಬಾಬಾ ಆಶೀರ್ವಾದ ಸ್ವೀಕರಿಸಿ. ಪ್ರತಿಯೊಂದು ದಿನವೂ ಹೊಸ ಬೆಳಕು, ಹೊಸ ಅವಕಾಶ. ಪ್ರತಿದಿನವೂ ಶ್ರದ್ಧೆ, ಧೈರ್ಯ, ಸಮರ್ಪಣೆ ತೋರಿಸಿ. ನಿಮ್ಮ ಜೀವನದಲ್ಲಿ ಬೆಳಕು ತುಂಬಿ ಸಂತೋಷ, ಶಾಂತಿ, ಪ್ರೀತಿ ಅನುಭವಿಸಿ. ಜೀವನದಲ್ಲಿ ಕೆಲವೊಮ್ಮೆ ನಾವು ಎಲ್ಲವೂ ನಿಜವಾಗಿಯೂ ನಮ್ಮ ನಿಯಂತ್ರಣದಲ್ಲಿ ಇಲ್ಲವೆಂದು ಭಾವಿಸುತ್ತೇವೆ. ನಾವು ಎಲ್ಲವನ್ನೂ ಸರಿಯಾಗಿ ಮಾಡುತ್ತಿದ್ದರೂ ಫಲಗಳು ತಕ್ಷಣ ಬರುವುದಿಲ್ಲ ಎಂದು ಅನಿಸುತ್ತದೆ. ಅದೇ ಆದರೆ ಬಾಬಾ ನಮಗೆ ಹೇಳುತ್ತಾರೆ, ನಿನ್ನ ಶ್ರದ್ಧೆ, ನಿನ್ನ ಧೈರ್ಯ, ನಿನ್ನ ಸಮರ್ಪಣೆ ಇವು ನಿನ್ನ ಬೆಳಕಿನ ದಾರಿ. ನಾನು ನಿನ್ನೊಂದಿಗಿದ್ದೇನೆ. ನಿನ್ನ ಜೀವನದಲ್ಲಿ ಸಂಕಷ್ಟಗಳು ನಮ್ಮನ್ನು ಪರೀಕ್ಷಿಸಲು ಬರುವುದೇ ಸಾಮಾನ್ಯ. ಕೆಲವರು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಾರೆ, ಕೆಲವರು ಆರೋಗ್ಯದಲ್ಲಿ ತೊಂದರೆ ಅನುಭವಿಸುತ್ತಾರೆ, ಕೆಲವರು ಸಂಬಂಧಗಳಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಪ್ರತಿಯೊಂದು ಸಂಕಷ್ಟವೂ ನಿಮ್ಮ ಮನಸ್ಸಿನಲ್ಲಿ ಶಕ್ತಿ, ಧೈರ್ಯ ಮತ್ತು ಶ್ರದ್ಧೆಯನ್ನು ಬೆಳೆಸುತ್ತದೆ. ನಾವು ಕೆಲವೊಮ್ಮೆ ಬೇಸರಕ್ಕೆ ಒಳಗಾಗುತ್ತೇವೆ. ನಾನು ಏನು ಮಾಡುತ್ತಿದ್ದೇನೆ, ಯಾವ ಫಲ ಬರುವುದಿಲ್ಲವೋ ಎಂಬಂತೆ ಯೋಚಿಸುತ್ತೇವೆ. ಆದರೆ ಪ್ರತಿಯೊಂದು ಪ್ರಯತ್ನವೂ ಮಹತ್ವವನ್ನು ಹೊಂದಿದೆ. ಪ್ರತಿಯೊಂದು ಹಿನ್ನಡೆ ಪಾಠ ನೀಡುತ್ತದೆ. ಪ್ರತಿಯೊಂದು ವಿಫಲತೆಯಲ್ಲೂ ಬೆಳಕು ಇದೆ. ನಿಜ ಜೀವನದಲ್ಲಿ ಧೈರ್ಯ ಮತ್ತು ಶ್ರದ್ಧೆ ತುಂಬಿದ ಮನಸ್ಸು ಬಹುಮುಖ್ಯ. ಪ್ರತಿಯೊಬ್ಬರೂ ತಮ್ಮದೇ ಆದ ಸಂಕಷ್ಟಗಳನ್ನು ಎದುರಿಸುತ್ತಾರೆ. ಕೆಲವು ಸಮಸ್ಯೆಗಳು ನಿಮ್ಮ ನಮ್ಮನ್ನು ನವೀನ ಮಾರ್ಗಗಳಿಗೆ ಕರೆದುಕೊಂಡು ಹೋಗುತ್ತವೆ. ಕೆಲವರು ಹಣಕಾಸಿನಲ್ಲಿ ತೊಂದರೆ ಅನುಭವಿಸುತ್ತಾರೆ, ಕೆಲವರು ಸಂಬಂಧಗಳಲ್ಲಿ ಹೋರಾಡುತ್ತಾರೆ, ಕೆಲವರು ತಮ್ಮ ಆರೋಗ್ಯಕ್ಕೆ ಒತ್ತಡ ಅನುಭವಿಸುತ್ತಾರೆ. ಕೆಲವೊಂದು ಸಂಕಷ್ಟವು ನಿಮ್ಮ ಹೃದಯದಲ್ಲಿ ಶಕ್ತಿ ಮತ್ತು ಧೈರ್ಯ ಬೆಳೆಸುತ್ತದೆ. ಈ Sunday ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಪ್ರೀತಿ ತುಂಬಲು ಸಿದ್ಧರಾಗಿರಿ. ನಿಮ್ಮ ಹೃದಯವನ್ನು ತೆರೆದು ಧ್ಯಾನ ಮಾಡಿ, ಬಾಬಾ ಆಶೀರ್ವಾದವನ್ನು ಸ್ವೀಕರಿಸಿ. ಸಂಕಷ್ಟ ಬಂದಾಗ ಧೈರ್ಯದಿಂದ ಮುನ್ನಡೆಸಿರಿ. ಪ್ರತಿಯೊಂದು ದಿನವೂ ಹೊಸ ಬೆಳಕು, ಹೊಸ ಅವಕಾಶ. ಪ್ರತಿದಿನವೂ ಶ್ರದ್ಧೆ, ಧೈರ್ಯ, ಸಮರ್ಪಣೆ ತೋರಿಸಿ. ನಿಮ್ಮ ಜೀವನದಲ್ಲಿ ಬೆಳಕು ತುಂಬಿ ಸಂತೋಷ, ಶಾಂತಿ, ಪ್ರೀತಿ ಅನುಭವಿಸಿ. ಓಂ ಸಾಯಿರಾಮ್. ನಮ್ಮ Sai sanviya bakthi loka ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಜೈ ಸಾಯಿರಾಮ್.